ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಭೂಮಿ, ನಮ್ಮ ಭೂಮಿ, ಹೋರಾಟ
ಗೆಲ್ಲುವ ತನಕ ಹೋರಾಟ,
ಎಲ್ಲಿಯ ತನಕ ಹೋರಾಟ,
ತನಕ ಹೋರಾಟ,
ಎಲ್ಲಿಯ ತನಕ ಹೋರಾಟ,
ಗೆಲ್ಲುವ ತನಕ ಹೋರಾಟ.
ಜಿಂದಾಬಾದ್ ಜಿಂದಾಬಾದ್
ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ನಂಬುವುದಿಲ್ಲ, ನಂಬುವುದಿಲ್ಲ,
ನಿಮ್ಮ ಆಶ್ವಾಸನೆಯನ್ನು ನಂಬುವುದಿಲ್ಲ,
ನಂಬುವುದಿಲ್ಲ, ನಂಬುವುದಿಲ್ಲ, ಸುಳ್ಳು ಆಶ್ವಾಸನೆ ನಂಬುವುದಿಲ್ಲ.
ನಿಮ್ಮ ಆಶ್ವಾಸನೆ ನಂಬುವುದಿಲ್ಲ.
ಭರತ ಖಂಡ ನಮ್ಮದು, ಭರತ ಭೂಮಿ ನಮ್ಮದು, ಭರತ ಖಂಡ ನಮ್ಮದು, ಭರತ ಜಿಂದಾಬಾದ್ ಜಿಂದಾಬಾದ್.
ಭರತ ಭೂಮಿ ನಮ್ಮದು. ಅಂಬೇಡ್ಕರ್ ಜಿಂದಾಬಾದ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ,
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನಮ್ಮ ರಾಜ್ಯ ಸಮಿತಿ ಸಮಿತಿಯ ನಿರ್ದೇಶನದ ಮೇರೆಗೆ ನಮ್ಮ ರಾಜ್ಯ ಪ್ರಧಾನ ಸಂಚಾಲಕರಾದ ಅಣ್ಣ ಮಾವಳ್ಳಿ ಶಂಕರ್ ಅವರ ಸೂಚನೆ ಮೇರೆಗೆ ಇವತ್ತು ಕರ್ನಾಟಕದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ತಹಸೀಲ್ದಾರರ ಕಚೇರಿಯ ಮುಂದೆ ಇದೇ ಸಮಯಕ್ಕೆ ಇದೇ ಮಾದರಿಯ ಪ್ರತಿಭಟನಾ ಕಾರ್ಯಕ್ರಮವನ್ನ ನಮ್ಮ ಸಾವಿರಾರು ಜನ ದಲಿತ ಸಂಘರ್ಷ ಸಮಿತಿಯ ಚಳುವಳಿಗಾರರು ನಡೆಸ್ತಾ ಇದ್ದಾರೆ. ಅದರ ಭಾಗವಾಗಿ ನಾವು ಕಾರ್ಕಳ ತಾಲೂಕು ಕಚೇರಿಯ ಮುಂದೆ ನಮ್ಮ ಭೂಮಿ ಹಕ್ಕಿನ ಈ ಹಕ್ಕೊತ್ತಾಯ ಚಳುವಳಿಯನ್ನ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗಿಯಾಗುತ್ತಿರುವ ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದ ನನ್ನ ಒಡನಾಡಿ ಅಣ್ಣಪ್ಪ ನಕ್ರೆ ಅವರೇ, ಈ ಭಾಗದ ಭರವಸೆಯ ನ್ಯಾಯವಾದಿ ನನ್ನ ಗೆಳೆಯ ರಾಘವ ಗುರೂಜಿಯವರೇ ಮತ್ತು ಎಲ್ಲ ಜಿಲ್ಲಾ ಸಮಿತಿಯ ನಮ್ಮ ಮತ್ತು ತಾಲೂಕು ಸಮಿತಿಯ ಸದಸ್ಯರುಗಳೇ, ನನಗೆ ಬಹಳ ಇವತ್ತೊಂದು ಖುಷಿ ಕೊಟ್ಟ ಸಂಗತಿ ಅಂತ ಹೇಳಿದ್ರೆ, ಎಲ್ಲೂ ಕೂಡ ಕಾಂಗ್ರೆಸ್ ಅಥವಾ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡು ಒಂದು ಪಂಚಾಯತ್ ಸದಸ್ಯರಾದವರು ದಲಿತ ಚಳವಳಿ ಜೊತೆಗೆ ಬರೋದು ಬಹಳ ಕಡಿಮೆ. ಅವರಿಗೊಂದು ತಲೆಗೆ ಒಂದು ರಾಜಕೀಯ ಅಮಲು ಹತ್ತಿ ಇರ್ತದೆ, ನಾನ್ಯಾಕೆ ಹೋಗ್ಬೇಕು, ನಮ್ಮ ಸಮುದಾಯದ ಕಷ್ಟಕ್ಕೆ ನಾನ್ಯಾಕೆ ಸ್ಪಂದನೆ ಮಾಡಬೇಕು ಅಂತ ಹೇಳಿ. ಈ ಮಾದರಿಗೆ ತದ್ವಿರುದ್ಧವಾಗಿ ನಮ್ಮ ಜನರಿಗೆ ಏನಾದರೂ ನ್ಯಾಯ ಕೊಡಬೇಕು. ನಾನು ಪುರಸಭಾ ಸದಸ್ಯ ಆಗಿ ಅಧ್ಯಕ್ಷ ಆಗಿ ಇದ್ರೂ ತೊಂದರೆ ಇಲ್ಲ, ನಮ್ಮ ಜನರಿಗೆ ಏನಾದರೂ ಕಷ್ಟ ಆದಾಗ ಅವರ ನ್ಯಾಯೋಚಿತ ಬೇಡಿಕೆಗಳ ಸಂದರ್ಭ ಬಂದಾಗ ನಾನು ಅವ್ರ ಜೊತೆಗೆ ನಿಲ್ಬೇಕೆನ್ನುವ ಕಳಕಳಿಯೊಂದಿಗೆ ನಮ್ಮ ಪ್ರತಿಮಾ ರಾಣಿಯವರು, ಕಾರ್ಕಳ ಪುರಸಭೆಯ ಮಾಜಿ ಅಧ್ಯಕ್ಷೆ ಅವರಿದ್ದಾರೆ, ವೇದಿಕೆ ನಮ್ಮ ಸಭೆಯಲ್ಲಿ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಸೋಮನಾಥ್ ನಾಯ್ಕ್, ಕೊನೆಯ ಬಾರಿ ನಾನು ಕಾರ್ಕಳ ತಾಲೂಕು ಸಮಿತಿಯ ಸಭೆಗೆ ಬಂದಾಗ ಬಹಳ ಚಂದವಾಗಿ ಅವ್ರ ವಿಚಾರಧಾರೆಗಳನ್ನ ಮಂಡನೆ ಮಾಡಿದರು. ನನಗೆ ಬಹಳ ಭರವಸೆ ಮತ್ತು ಖುಷಿ ಇದೆ. ಈ ರೀತಿಯ ಜನರ ಜೊತೆಗೆ ನಿತ್ಯ ನಿರಂತರವಾಗಿ ತೊಡಗಿಸಿಕೊಂಡ ಇವರು ಜನಪ್ರತಿನಿಧಿಗಳು, ಒಂದು ಸಮುದಾಯದ ಬಗ್ಗೆ ಕಳಕಳಿ ಇರುವ ಇವರೆಲ್ಲ ಚಳುವಳಿಗೆ ಬಂದಾಗ ಬಹುಶಃ ಖಂಡಿತ ನಮ್ಮ ಬೇಡಿಕೆಗಳಿರ್ಬೋದು, ನಮ್ಮ ದಲಿತ ಚಳುವಳಿ ಪ್ರಾಮಾಣಿಕ ಚಳುವಳಿ ಇರ್ಬೋದು, ಈ ಭಾಗದಲ್ಲಿ ಅದು ಸಕ್ಸಸ್ ಆಗ್ತದೆ ಎನ್ನುವ ಭರವಸೆ ನಮ್ಗೆ ಇವತ್ತಿದೆ. ಹಾಗಾಗಿ ಅವ್ರನ್ನೆಲ್ಲರನ್ನು ಕೂಡ ಇಲ್ಲಿ ಬಂದ ಜನಪ್ರತಿನಿಧಿಗಳನ್ನ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ. ನಿಮಗೆ ಗೊತ್ತಿದೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶೋಷಿತ ಸಮುದಾಯ ಭೂಮಿ ಹಕ್ಕು ಎನ್ನುವ ವಿಚಾರ ಬಂದಾಗ ಐತಿಹಾಸಿಕವಾಗಿ ಯಾವ ರೀತಿಯ ವಂಚನೆಗೊಳಗಾಗಿದೆ, ಶೋಷಣೆಗೊಳಗಾಗಿದೆ ಎನ್ನುವುದು ಎಲ್ರಿಗೂ ಗೊತ್ತೇ ಇದೆ. ಇದ್ರ ಬಗ್ಗೆ ಸುಮಾರು ದಶಕಗಳಿಂದ ಸುಮಾರು ದಶಕಗಳಿಂದ ಹೋರಾಟಗಳು, ಚಿಂತನೆಗಳು, ಗೋಷ್ಠಿಗಳು, ಮನವಿಗಳನ್ನ ಸರ್ಕಾರಕ್ಕೆ ಕೊಡುವ ಕಾರ್ಯಕ್ರಮಗಳಿರ್ಬೋದು, ಅನೇಕ ಕಾರ್ಯಕ್ರಮಗಳನ್ನ ನಾವು ದಲಿತ ಸಂಘರ್ಷ ಸಮಿತಿಯವರು, ಪ್ರಗತಿಪರ ಸಂಘಟನೆಗಳು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಆದ್ರೆ ಇದೆಲ್ಲದರ ಫಲಿತಾಂಶ ಸೊನ್ನೆ ಸೊನ್ನೆ. ಯಾಕೆ ಹೇಳಿದ್ರೆ, ನಮ್ಮನ್ನಾಳುವ ಅದು ಯಾವುದೇ ಸರ್ಕಾರ ಇರಲಿ, ಯಾವುದೇ ವ್ಯವಸ್ಥೆ ಇರಲಿ, ಅವರು ಅವ್ರ ಚರ್ಮ ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ದಪ್ಪ ಆಗಿದೆ ಚರ್ಮ, ಅವ್ರಿಗೆ ಸ್ವಲ್ಪ ಕಿವುಡುತನ ಇರ್ಬೋದು, ರಾಜಕೀಯ ಜಂಜಾಟಗಳು, ಅವರ ರಾಜಕೀಯ ಅಸ್ಥಿರತೆ, ಯಾರೆಲ್ಲ ಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರ ಒಂದು ವೈಯಕ್ತಿಕ ಕುರ್ಚಿ ಉಳಿಸಿಕೊಳ್ಳುವ ಸಂದರ್ಭಗಳೂ ಇರ್ಬೋದು, ಅಲ್ಲ ಅಂತ ನಾವು ಹೇಳೋದಿಲ್ಲ, ಆ ಆ ಪರಿಸ್ಥಿತಿ ಹಾಗಿದೆ. ಆದ್ರೆ ಅಧಿಕಾರಕ್ಕೆ ಬರುವ ಮುಂಚೆ ಏನೆಲ್ಲ ಆಶ್ವಾಸನೆಗಳನ್ನು ಕೊಡ್ತೀವಿ, ಇವ್ರ ಮೇಲೆ ನಾವು ಇಷ್ಟೊಂದು ದೊಡ್ಡ ಆಶೋತ್ತರಗಳನ್ನ ಇಟ್ಕೊಂಡಿದ್ದೇವೆ, ಅದು ಕೂಡ ಅವರ ಮನಸ್ಸಲ್ಲಿ ಇರಬೇಕಾಗ್ತದೆ. ಆಡಳಿತ ಮಾಡುವ ಪ್ರತಿಯೊಂದು ಕ್ಷಣದಲ್ಲೂ ಕೂಡ, ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಯಾರೆಲ್ಲ ಜನ ನನಗೆ ಓಟ್ ಹಾಕಿದ್ದಾರೆ, ಯಾವ ನಿರೀಕ್ಷೆ ಇಟ್ಕೊಂಡು ನಮಗೆ ಓಟ್ ಹಾಕಿದ್ದಾರೆ, ಅದು ಕೂಡ ಆ ಜನಪ್ರತಿನಿಧಿಗಳ ತಲೆಯಲ್ಲಿ ಅದು ಇರಬೇಕಾಗ್ತದೆ. ಅದು ಇಲ್ಲದೇ ಇದ್ದಾಗ, ಆ ರೀತಿಯ ಆ ರೀತಿಯ ಭಾವನೆಗಳಿಂದ ಅವರು ವಿಮುಖರಾದಾಗ ಅವ್ರನ್ನ ಎಚ್ಚರಿಸುವ ಕೆಲಸವನ್ನ ನಾವು ಸಂಘಟನೆಯವರು ಮಾಡಬೇಕು. ಅದು ನಮ್ಮ ಜವಾಬ್ದಾರಿ. ಆ ಕೆಲಸವನ್ನ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಈ ಚಳವಳಿಯ ಸಂದರ್ಭದಲ್ಲೂ ಕೂಡ ಯಾವ ಸಂಘಟನೆಯವರು ಕೂಡ ಈ ರೀತಿಯ ಕಾರ್ಯಕ್ರಮವನ್ನ ಮಾಡಿದ್ದಿಲ್ಲ.
ಅಣ್ಣ ಮಾವಳ್ಳಿ ಶಂಕರ್ ಅವರು ಒಂದು ನೀಲಿ ನಕಾಶೆಯನ್ನ ಮಾಡಿಕೊಂಡು, ಒಂದು ಯೋಜನೆಯನ್ನ ಮಾಡಿಕೊಂಡು ನಮ್ಮ ಸಮುದಾಯದವರಿಗೆ ಈ ಭೂಮಿ ಹಕ್ಕಿನ ಹೋರಾಟದಲ್ಲಿ ಜಯವನ್ನ ತಂದುಕೊಡ್ಬೇಕು. ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ನಮ್ಮ ಜನರಿಗೆ ಎಷ್ಟು ಭೂಮಿ ಸಿಗಬೇಕು ಅಷ್ಟು ಭೂಮಿಯನ್ನ ನಾವು ಅವರಿಗೆ ದೊರಕಿಸಿ ಕೊಡಲೇಬೇಕು ಎನ್ನುವ ದೃಢ ನಿರ್ಧಾರದೊಂದಿಗೆ ಈ ಯೋಜನೆಯ ಭಾಗವಾಗಿ ಪ್ರಥಮ ಹಂತದಲ್ಲಿ ಈ ರೀತಿಯ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅದು ನಾವು ಚಳುವಳಿಗಾರರಿಗೆ ಮನ್ ಮೊದಲು ಗೊತ್ತಿರಬೇಕು. ಮತ್ತೆ ನೀವೆಲ್ಲ ಪಾಪ ಬಂದಿದ್ದೀರಿ, ಯಾರು ಶ್ರೀಮಂತರಲ್ಲ, ನೀವ್ಯಾರು ಶ್ರೀಮಂತರಲ್ಲ ಇಲ್ಲಿ ಬಂದವರು. ನಿಮ್ಗೆ ಯಾರಿಗೂ ಕೂಡ ಎಕರೆಗಟ್ಟಲೆ ಭೂಮಿ ಇಲ್ಲ, ಎಕರೆಗಟ್ಟಲೆ ಭೂಮಿ ಯಾರಿಗೂ ಇಲ್ಲ. ಆದ್ರೆ ನಿಮ್ಮ ಪರವಾಗಿ ಯಾರಿಗೆಲ್ಲ ಭೂಮಿ ಹಕ್ಕಿಲ್ಲ ಇವತ್ತು, ಯಾರಿಗೆ ಸಂವಿಧಾನಬದ್ಧ ಹಕ್ಕುಗಳಿಂದ ಯಾರು ವಂಚಿತರಾಗಿದ್ದಾರೆ, ಯಾರು ಇನ್ನೂ ಕೂಡ ನಮ್ಮ ಹಕ್ಕುಗಳನ್ನ ಪಡೆದುಕೊಳ್ಳಿಕ್ಕೆ ಬೇರೆಯವರನ್ನ ಅವಲಂಬ ಅವಲಂಬಿತರಾಗ್ತಾ ಇದ್ದಾರೆ, ಅಂಥವರಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇವತ್ತು ಒಂದು ಊರುಗೋಲಾಗಿ, ಒಂದು ಸೇತುವೆ ಆಗಿ, ಅವರ ಕೊರಳ ಧ್ವನಿಯಾಗಿ ನಾವು ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ನೀವೆಲ್ಲ ಬಂದಿದ್ದೀರಿ. ಇವತ್ತು ನಾವೆಲ್ಲ ಒಂದು ಪ್ರತಿಭಟನೆ ಮಾಡಿ ಮನವಿ ಕೊಟ್ಟ ಮೇಲೆ ಯಾರಿಗೂ ಭೂಮಿ ಸಿಗ್ತದೆ ಅಂತೇಳಿ ನೀವು ಆಲೋಚನೆ ಮಾಡ್ಕೊಳ್ಬೇಡಿ, ಕೂಡಲೇ ಸಿಗೋದಿಲ್ಲ ಅದು. ಇದರ ಬಗ್ಗೆ ನಾವು ನಿರಂತರವಾದ ಹೋರಾಟಗಳನ್ನ ಮಾಡಬೇಕಾಗ್ತದೆ. ಇನ್ನೂ ನಾಲ್ಕೈದು ಬೇರೆ ಬೇರೆ ಹಂತದ ಹೋರಾಟಗಳನ್ನ ಮಾಡಬೇಕಾಗ್ತದೆ. ಅದಕ್ಕೂ ಕೂಡ ನೀವೆಲ್ಲ ತಯಾರಾಗಿರ್ಬೇಕು, ಈ ಮಾಹಿತಿ ಕೂಡ ನಿಮ್ಗಿರ್ಬೇಕು ಎನ್ನುವ ಕಾರಣಕ್ಕೋಸ್ಕರ ನಾನು ಈ ಮಾಹಿತಿಯನ್ನ ಹೇಳ್ತಾ ಇದ್ದೇನೆ. ನಮ್ಮ ಭೂನ್ಯಾಯ ಮಂಡಳ ಸದಸ್ಯರು ಗೋಪಾಲ್ ಇದ್ದಾರೆ, ಅವರು ಕೂಡ ಒಂದು ಸರ್ಕಾರದ ಭಾಗ ಪ್ರತಿನಿಧಿ ಆಗಿರ್ಬೋದು, ಅವರಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇದೆ. ಇವತ್ತು ಕರ್ನಾಟಕದಲ್ಲಿ ಕರ್ನಾಟಕ ಭೂ ಮಂಜೂರಾತಿ ಇದೆ, ಅಧಿನಿಯಮ ಇದೆ, ಸಾವಿರದ ಒಂಬೈನೂರ ಅರವತ್ನಾಲ್ಕು ಕರ್ನಾಟಕ ಲ್ಯಾಂಡ್ ಗ್ರಾಂಟ್ಸ್ ಆಕ್ಟ್ ಇದೆ. ಅದರ ಸೆಕ್ಷನ್ ಫೈವ್ ಮತ್ತು ಸಿಕ್ಸ್ ಅಲ್ಲಿ ಕ್ಲೀನ್ ಆಗಿ ಹೇಳ್ತಾರೆ. ಕರ್ನಾಟಕ ಲ್ಯಾಂಡ್ ಗ್ರಾಂಟ್ ಗ್ರಾಂಟ್ಸ್ ಆಕ್ಟ್ನ ಸೆಕ್ಷನ್ ಫೈವ್ ಮತ್ತು ಸಿಕ್ಸ್ ಅಲ್ಲಿ ಕ್ಲೀನ್ ಆಗಿ ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಕೇಳಿದ್ರೆ, ಒಂದು ತಹಶೀಲ್ದಾರರು ಒಂದು ತಾಲೂಕು ಮಟ್ಟದಲ್ಲಿ ಭೂಲಭ್ಯತಾ ಪಟ್ಟಿಯನ್ನ ಮಾಡ್ಕೊಳ್ಬೇಕು, ಭೂಲಭ್ಯತಾ ಪಟ್ಟಿಯನ್ನ ಮಾಡ್ಕೊಳ್ಬೇಕು. ಭೂಲಭ್ಯತಾ ಪಟ್ಟಿಯ ಆಧಾರದ ಮೇಲೆ ಭೂ ಮಂಜೂರಾತಿಯನ್ನು ಕೋರಿ ಎಷ್ಟೆಲ್ಲ ಅರ್ಜಿಗಳು ತಹಶೀಲ್ದಾರರ ಎದುರುಗಡೆ ಬರ್ತದೆ, ಅಕ್ರಮ ಸಮಿ ಅಕ್ರಮ ಸಕ್ರಮ ಸಮಿತಿಯ ಎದುರುಗಡೆ ಬರ್ತದೆ, ನೀವು ಹೌಸ್ ಸೆಟ್ಗಳನ್ನ ಅಲಾಟ್ ಮಾಡುವ ಅಥಾರಿಟಿ ಎದುರುಗಡೆ ಬರ್ತದೆ. ಆ ಸಂದರ್ಭದಲ್ಲಿ ಶೇಕಡಾ ಐವತ್ತರಷ್ಟು ಭೂಮಿಯನ್ನ ಶೇಕಡಾ ಐವತ್ತರಷ್ಟು ಭೂಮಿಯನ್ನ ನೀವು ಒಂದು ಸಿಟ್ಟಿಂಗ್ನಲ್ಲಿ ನೂರು ಎಕರೆ ಭೂಮಿಯನ್ನ ನೀವು ಮಂಜೂರಾತಿ ಮಾಡಿದ್ರೆ ಸಮ ಅರ್ಧ ಐವತ್ತು ಎಕರೆ ಭೂಮಿಯನ್ನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮೊದಲು ನೀವು ಮಂಜೂರಾತಿ ಮಾಡಿ ಉಳಿದ ಜ ಅರ್ಜಿಗಳನ್ನ ನಂತರ ವಿಲೇವಾರಿ ಮಾಡಬೇಕು ಅಂತ ಕಾನೂನಿದೆ. ನಾನಿದು ಕೈ ಕಟ್ಕೊಂಡು ಹೇಳೋದಲ್ಲ, ಯಾರು ಬೇಕಾದ್ರೂ ನೋಡಿ, ಯಾರು ಬೇಕಾದ್ರೂ ಇದ್ರ ಬಗ್ಗೆ ಪರಿಶೀಲನೆ ಮಾಡ್ಬೋದು.
ಇದು ಈ ನೆಲದ ಕಾನೂನು, ನಾವು ಒಪ್ಕೊಂಡ ಕಾನೂನು, ನಾವು ಮಾಡಿಕೊಂಡ ಕಾನೂನು ಇದು. ಇವತ್ತು ನಮ್ಮ ಜನಪ್ರತಿನಿಧಿಗಳಿರ್ಬೋದು, ಶಾಸಕರಿರ್ಬೋದು, ಸರ್ಕಾರಿ ಅಧಿಕಾರಿಗಳಿರ್ಬೋದು, ತಹಶೀಲ್ದಾರ್ ಇರ್ಬೋದು, ಇದನ್ನು ಪಾಲನೆ ಮಾಡ್ತಾ ಇದ್ದಾರಾ ಅಂತ ಕೇಳ್ತೇನೆ. ಇದು ಪಾಲನೆ ಮಾಡ್ತಾ ಇದ್ದಾರಾ? ಬಹುಶಃ ಇವರು ಇದನ್ನು ಪಾಲನೆ ಮಾಡದಿದ್ರೆ ನಾವು ನೀವಲ್ಲ ಇವತ್ತು ಕಾರ್ಕಳ ತಾಲೂಕು ತಹಶೀಲ್ದಾರರ ಕಚೇರಿ ಮುಂದೆ ಧರಣಿ ಕೂತ್ಕೊಳ್ಳುವ ಪ್ರಮೇಯವೇ ಬರ್ತಾ ಇರಲಿಲ್ಲ ಎನ್ನುವುದನ್ನು ಕೂಡ ನಾವು ಅರ್ತ್ಕೊಳ್ಬೇಕು ನಾವು ಅರ್ತ್ಕೊಳ್ಬೇಕು. ಇವತ್ತು ಕಾನೂನು ಒಂದು ಹೇಳಿದ್ರೆ, ನಿಯಮಾವಳಿಗಳು ಒಂದು ಹೇಳಿದ್ರೆ, ಈ ಜನಪ್ರತಿನಿಧಿಗಳಿರ್ಬೋದು, ಸರ್ಕಾರಿ ಅಧಿಕಾರಿಗಳಿರ್ಬೋದು, ಅದನ್ನ ತಮಗೆ ಹೇಗೆ ಬೇಕು ಹಾಗೆ ಅದನ್ನ ಮಿಸ್ಇಂಟರ್ಪ್ರಿಟೇಷನ್ ಮಾಡಿ ಮಿಸ್ಇಂಟರ್ಪ್ರಿಟೇಷನ್ ಮಾಡಿ ಅವರಿಗೆ ಬೇಕಾದವರಿಗೆ, ಯಾರಿಗೆ ಈಗಾಗಲೇ ಐವತ್ತು ನೂರು ಎಕರೆ ಭೂಮಿ ಇದೆ, ಆಲ್ರೆಡಿ ಯಾರಿಗೆಲ್ಲ ಇದೆ, ಅವರಿಗೆ ಅವರ ಕುಟುಂಬವನ್ನ ಮತ್ತೆ ಸಣ್ಣ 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 ಕುಟುಂಬ ಮಾಡಿ ಲ್ಯಾಂಡ್ ಲಿಮಿಟ್ ಆಕ್ಟ್ ಇಂದ ಅವ್ರನ್ನ ಹೊರಗಿಟ್ಟು ಮತ್ತೆ ಅವರಿಗೆ ಭೂ ಮಂಜೂರಾತಿ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಇದನ್ನ ನಾವು ಪ್ರಶ್ನೆ ಮಾಡೋದು ತಪ್ಪ? ಇದನ್ನ ನಾವು ದಲಿತ ಸಂಘರ್ಷ ಸಮಿತಿಯವರು ಬಡವರ ಪರವಾಗಿ ಪ್ರಶ್ನೆ ಮಾಡಬಾರ್ದೆ ಎನ್ನುವ ವಿಚಾರವನ್ನ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ನೋಡಿ, ಕರ್ನಾಟಕದಲ್ಲಿ ಬಹಳ ಬಹು ನಿರೀಕ್ಷೆಯ ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಜಾರಿಗೆ ಬಂತು. ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಜಾರಿಗೆ ಬಂತು. ಜಾರಿಗೆ ಬಂದಾಗ ನನಗೆ ಆಶ್ಚರ್ಯ ಆಗ್ತದೆ, ಆ ರೀತಿ ಒಂದು ಕಾಯ್ದೆಯನ್ನ ಈ ನೆಲದಲ್ಲಿ ಜಾರಿಗೆ ತಂದು ಅದರ ಸಕ್ಸಸ್ ಮಾಡಿ ಲಕ್ಷಾಂತರ ಎಕರೆ ಭೂಮಿಯನ್ನ ಭೂ ರಹಿತರಿಗೆ ಕೊಟ್ಟರಲ್ಲ. ಯಾವ ಈ ದೇಶದ ಕೋಟ್ಯಾಂತರ ಜನರಿಗೆ ಭೂಮಿ ಹಕ್ಕಿನ ಭಾಗ್ಯವೇ ಇರಲಿಲ್ಲ, ಭೂಮಿ ಹಕ್ಕೇ ಇರಲಿಲ್ಲ, ಆರ್ ಟಿ ಸಿ ಯಾವುದಂತ ಗೊತ್ತಿರಲಿಲ್ಲ ಅವರಿಗೆ, ಸರ್ವೆ ನಂಬರ್ ಅಂತ ಹೇಳಿದ್ರೆ ಏನಂತ ಗೊತ್ತಿರಲಿಲ್ಲ. ಅಂತ ಕಾಲದಲ್ಲಿ ಅಧಿಕಾರಿಗಳು ಮನೆ ಮನೆಗೆ ಬಂದು ಯಾರೆಲ್ಲ ಭೂಮಾಲೀಕರ ಜಾಗದಲ್ಲಿ ಹಲವಾರು ವರ್ಷಗಳಿಂದ ಗೇಣಿ ಒಕ್ಕಲಾಗಿದ್ರು, ಗೇಣಿ ಹಕ್ಕಿನಡಿ ಅವರು ಭೂಮಿಯನ್ನು ಉಳುಮೆ ಮಾಡ್ತಾ ಇದ್ರು, ಉಳುವವನೇ ಹೊಲದೊಡೆಯ ಅಂತ ಹೇಳಿ ಅವರಿಗೆ ಆ ಭೂಮಿಗಳ ಹಕ್ಕನ್ನ ದಾಖಲೆಗಳ ಮೂಲಕ ಕೊಡ್ತಾರೆ. ಇದೊಂದು ಈ ನೆಲದಲ್ಲಿ, ಈ ದೇಶದಲ್ಲಿ ಆದ ಬಹುದೊಡ್ಡ ಕ್ರಾಂತಿ, ದೊಡ್ಡ ಕ್ರಾಂತಿ ಇದು. ಆ ಸಂದರ್ಭದಲ್ಲಿ ನಮ್ಮ ಜನರಿಗೆ ಪಾಪ, ದಲಿತ ಸಮುದಾಯದ ಜನರಿಗೆ ಜಾಗದ ಸರ್ವೆ ನಂಬರೇ ಗೊತ್ತಿರಲಿಲ್ಲ. ದನಿಗಳ ಜಾಗದಲ್ಲಿ ಮನೆ ಕಟ್ಕೊಂಡು ನೂರಾರು ವರ್ಷಗಳ ಕಾಲ ಇದ್ದು ಅವ್ರು ಜೀತ ಮಾಡಿ, ಅವರ ಮಕ್ಕಳ ಚಾಕರಿ ಮಾಡಿ, ಅವ್ರ ಚಾಕರಿ ಮಾಡಿ, ಅವ್ರ ಮನೆಯ ಬೇಸಾಯವನ್ನು ಮಾಡಿ, ಅವರು ಹುಲ್ಕುತ್ರಿ ಮಾಡಿ, ಅಷ್ಟೆಲ್ಲ ಮಾಡಿದವರಿಗೆ ಪಾಪ ಅವರಿದ್ದ ಜಾಗದ ಸರ್ವೆ ನಂಬರೇ ಗೊತ್ತಿಲ್ಲ, ಫಾರ್ಮ್ ನಂಬರ್ ಸೆವೆನ್ ಅಲ್ಲಿ ಅರ್ಜಿ ಕೊಡ್ಲಿಕ್ಕೆ ಗೊತ್ತಾಗಿಲ್ಲ. ಇನ್ನು ಕೆಲವರೆಲ್ಲ ಏನ್ ಮಾಡಿದ್ರು, ದೇವರುಗಳಿಗೆ ಹೆದರ್ಕೊಂಡ್ರು, ಅಯ್ಯೋ ನಾವು ದನಿ ವಿರುದ್ಧ ಅರ್ಜಿ ಕೊಡೋದ ಅಂತ ಹೇಳಿ ದೇವರಿಗೆ ಹೆದರ್ಕೊಂಡ್ರು ಕೆಲವರು ಅರ್ಜಿ ಕೊಡ್ಲಿಲ್ಲ. ಇನ್ನು ಕೆಲವರಿಗೆ ಭೂಮಾಲೀಕರವರನ್ನ ಹೆದರಿಸಿ ಬೇರೆ ಬೇರೆ ಆಮಿಷಗಳನ್ನ ಒಡ್ಡಿ ಅವರಿಗೆ ಹೆದರಿಸಿ ಹೆದರಿಕೆ ಹುಟ್ಟಿಸಿ ಅವರು ಅರ್ಜಿ ಕೊಡುವುದನ್ನ ತಪ್ಪಿಸಿದ್ರು. ಹಾಗಾಗಿ ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಜಾರಿಗೆ ಬಂದಾಗ ಅನೇಕ ಸಮುದಾಯಗಳಿಗೆ, ಹಿಂದುಳಿದ ವರ್ಗದ ಸಮುದಾಯಗಳಿಗೆ, ಬಿಲ್ಲವರು, ಮೊಗವೀರರು, ಎಷ್ಟೋ ಸಮುದಾಯಗಳಿಗೆ ಅದರಿಂದ ಹೆಲ್ಪ್ ಆದ್ರೂ ಕೂಡ ದಲಿತ ಸಮುದಾಯಕ್ಕೆ ಆ ಕಾಯ್ದೆಯಿಂದ ನಮಗೆ ಅಷ್ಟೊಂದು ಹೆಲ್ಪ್ ಆಗಿಲ್ಲ. ಅದರಲ್ಲಿ ನಮಗೆ ಬರುವಂತ ಭೂಮಿ ಬರಲಿಲ್ಲ. ನಾವು ಯಾರ್ಯಾರ ಜಾಗದಲ್ಲಿ ಕೂತ್ಕೊಂಡಿದ್ರು ಅವ್ರನ್ನ ಒಕ್ಕಲೆಬ್ಬಿಸಿದ್ರು ಅನ್ನೋದು ಕೂಡ ಇತಿಹಾಸ ಹೇಳುವ ಸತ್ಯ, ಇತಿಹಾಸ ಹೇಳುವ ಸತ್ಯ. ಆಯ್ತು, ದರ್ಖಾಸ್ತುಗಳನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ರು. ದರ್ಖಾಸ್ತು ಕೊಡುವಾಗ ಕಾನೂನು ನಾನು ಈಗಾಗಲೇ ಹೇಳಿದ್ದೇನೆ, ಇಲ್ಲ. ಒಂದು ಹಂತದಲ್ಲಿ ಯಾರೋ ರಾಮ, ಸುಬ್ಬ, ಗೋವಿಂದ ಅಂತೇಳಿ ಪರಿಶಿಷ್ಟ ಜಾತಿ ಅಂತ ಹೇಳಿ ಕೊಟ್ಟು ಅವನ ಹೆಸರಿನಲ್ಲೇ ಬಲಾಢ್ಯ ಸಮುದಾಯದವರು ಜಾಗವನ್ನು ತಕ್ಕೊಂಡು ಅವನಿಗೆ ಆ ಜಾಗದ ಪೊಸೆಷನ್ ಮತ್ತು ಎಂಜಾಯ್ಮೆಂಟ್ ಅನ್ನೇ ಕೊಡ್ಲಿಲ್ಲ. ಇವತ್ತು ಕೂಡ ಕೊಡ್ಲಿಲ್ಲ. ನನ್ನ ಹತ್ರ ಇವತ್ತು ಕೂಡ ಜನ ಬರ್ತಾ ಇದ್ದಾರೆ. ನಾನೊಬ್ಬ ನ್ಯಾಯವಾದಿ ಆಗಿರೋದಾಗಿ ನನಗೆ ಅದರ ಪೊಸಿಷನ್ ಬಿಡಿಸಿಕೊಡಿ ಅಂತ ಜನ ಎಷ್ಟೋ ಜನ ಇವತ್ತು ಕೂಡ ಬರ್ತಾ ಇದ್ದಾರೆ. ನಂತರ ಮತ್ತೊಂದು ಪ್ಲಾನ್ ಮಾಡಿದ್ರು, ಕೊಡ್ಬೇಕಲ್ಲ, ಕಾನೂನಿನ ಕಣ್ಣಿಂದ ತಪ್ಪಿಸ್ಕೊಳ್ಬೇಕಲ್ಲ ಅಂತೇಳಿ ಡಿ ಸಿ ಮನ್ನಾ ಭೂಮಿ ಅಂತ ಮಾಡಿದ್ರು. ಬರೇ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ಆ ಭೂಮಿ ದಕ್ಕಬೇಕು, ಅದರ ಹಕ್ಕು ಬರ್ತದೆ. ಆರ್ ಟಿ ಸಿ ಹನ್ನೊಂದನೇ ಕಾಲಮಲ್ಲೇ ಈ ಈ ಭೂಮಿ ಅಡಂಗಲಲ್ಲಿ ಕೂಡ ಕೂಡ ಭೂಮಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ಅಂತ ಹೇಳಿ ನಮೂದು ಮಾಡಿ ಡಿ ಸಿ ಮನ್ನಾ ಭೂಮಿ ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಒಂದು ಸಾವಿರದ ಎಂಟುನೂರು ಎಕರೆ ಇದೆ. ಒಂದು ಸಾವಿರದ ಎಂಟುನೂರು ಎಕರೆ ಡಿ ಸಿ ಮನ್ನಾ ಭೂಮಿ ಇದೆ. ಅದು ನಮ್ಮ ಭೂಮಿ, ಅದು ನಿಮ್ಮ ಭೂಮಿ. ಹದಿನೈದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಐದು ಸೆಂಟ ನಮಗೆ ಡಿ ಸಿ ಮನ್ನಾ ಭೂಮಿಯನ್ನ ಮಂಜೂರಾತಿ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅಕ್ರಮ ಸಕ್ರಮ ಸಮಿತಿಯಲ್ಲಿ ಬಂದ್ರೆ ಅದನ್ನು ರಿಜೆಕ್ಟ್ ಮಾಡ್ತಾರೆ. ಬೇರೆ ಬೇರೆ ಯಾವ ಕಾನೂನಲ್ಲಿ ಕಾನೂನು ಅಡಿಯಲ್ಲೂ ಕೂಡ ಆ ಭೂಮಿಯನ್ನ ದಲಿತೇತರರಿಗೆ, ದಲಿತರನ್ನ ಹೊರತುಪಡಿಸಿದ ಇತರ ಜಾತಿಯವರಿಗೆ ಆ ಭೂಮಿಗಳನ್ನ ಮಂಜೂರು ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಆದ್ರೆ ಅವರಿಗೆ ತಕೊಳ್ಳಿಕ್ಕಾಗುದಿಲ್ಲ, ನಮಗೆ ಇವರು ಕೊಡೋದಿಲ್ಲ. ಕನ್ನಡಿ ಒಳಗಿನ ಗಂಟು ಹಾಗೆ ಅದನ್ನ ಇಟ್ಕೊಂಡು ಇವತ್ತು ಯಾರ್ಯಾರೋ ಅದನ್ನ ಅನುಭವಿಸ್ತಾ ಇದ್ದಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಇವತ್ತು ಬೈಂದೂರು ತಾಲೂಕಿನ ಶಿರೂರು ಪೇಟೆ, ಇಡೀ ಪೇಟೆ ತೊಂಬತ್ತಾರು ಎಕರೆ ಭೂಮಿ ಇವತ್ತು ಡಿ ಸಿ ಮನ್ನಾ ಭೂಮಿ. ಉಡುಪಿಯ ಎಸ್ ಪಿ ಆಫೀಸ್ ಇರೋ ಜಾಗ ಡಿ ಸಿ ಮನ್ನಾ ಭೂಮಿ. ಪ್ರವಾಸಿ ಮಂದಿರ ಇರೋದು ಡಿ ಸಿ ಮನ್ನಾ ಭೂಮಿ. ಸಾವಿರಾರು ಎಕರೆ ಭೂಮಿ, ಸಾವಿರಾರು ಎಕರೆ ಭೂಮಿ ಇವತ್ತು ನಮ್ಮ ಉಡುಪಿಯಲ್ಲಿದೆ. ದಲಿತರಿಗೋಸ್ಕರ ಮೀಸಲಿಟ್ಟ ಭೂಮಿ, ಅದನ್ನು ಕೂಡ ನಮ್ಗೆ ಇವತ್ತು ಸರ್ಕಾರ ಕೊಡ್ತಾ ಇಲ್ಲ. ನಾವು ಎಷ್ಟು ಮಟ್ಟಿಗೆ ನಮ್ಮ ಹಕ್ಕುಗಳಿಂದ ನಾವು ಮರೆಯಾಗಿದ್ದೇವೆ, ಇದನ್ನ ಪಡ್ಕೊಳ್ಳಿಕ್ಕೆ ನಾವೆಷ್ಟು ಪ್ರಯತ್ನ ಪಡ್ತಾ ಇದ್ದೇವೆ. ನಾವು ಪ್ರಯತ್ನ ಪಡ್ಲೇ ಇಲ್ಲ, ಪ್ರಯತ್ನ ಪಡ್ಲೇ ಇಲ್ಲ ನಾವು. ಹಾಗಾಗಿ ಸರ್ಕಾರ ಅಧಿಕಾರಶಾಹಿ ವ್ಯವಸ್ಥೆ, ಆಡಳಿತಶಾಹಿ ವ್ಯವಸ್ಥೆ ನಮ್ಮನ್ನ ದೂರ ಇಟ್ಟಿದೆ, ದೂರ ಇಟ್ಟಿದೆ. ಅದನ್ನು ಕೂಡ ನಾವು ಆಲೋಚನೆ ಮಾಡಬೇಕು. ಮತ್ತೆ ಅಕ್ರಮ ಸಕ್ರಮ ಬಂತು, ನಮ್ಮ ಗೋಪಾಲರು ಅದರ ಸದಸ್ಯರಿದ್ದಾರೆ, ನಮ್ಮವರಿದ್ದಾರೆ. ಅಕ್ರಮ ಸಕ್ರಮ ಸಮಿತಿ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಈ ಸದ್ಯದ ಆ್ಯಪ್ ಮಾಡಿದ್ದಾರೆ, ಒಂದು ಹೊಸ ಆ್ಯಪ್ ಮಾಡಿ ಯಾರಿಗೂ ಮಂಜೂರಾತಿನೇ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಅದು ಪ್ರಶ್ನೆ ಬೇರೆ. ಯಾರು ಸರ್ಕಾರಿ ಭೂಮಿಯನ್ನು ಆಕ್ರಮಣ ಮಾಡಿ ಅದರಲ್ಲಿ ಕೃಷಿಯನ್ನ ಮಾಡ್ತಾರೆ, ಅಭಿವೃದ್ಧಿ ಮಾಡ್ತಾರೆ, ಅವರಿಗೆ ಆ ಭೂಮಿಯ ಹಕ್ಕನ್ನು ಕೊಡಬೇಕು ಅಂತ ಹೇಳ್ತಾರೆ. ಯಾರು ಸರ್ಕಾರಿ ಭೂಮಿಯನ್ನ ಆಕ್ರಮಣ ಮಾಡಿ ಕೃಷಿ ಮಾಡಿ ಅಭಿವೃದ್ಧಿ ಮಾಡ್ತಾರೆ ಅವರಿಗೆ ಆ ಭೂಮಿಯನ್ನು ಕೊಡಬೇಕು. ಫಿಫ್ಟಿ ಫಿಫ್ಟಿ ತ್ರೀ ಈಗ ಫಿಫ್ಟಿ ಸೆವೆನ್ ಅಪ್ಲಿಕೇಶನ್ ಹಾಕ್ಬೇಕಂತ ಕಾನೂನು ಹೇಳ್ತದೆ, ಕಾಯ್ದೆ ಹೇಳ್ತದೆ. ಆದ್ರೆ ನಮ್ಮವರಿಗೆ ಸರ್ಕಾರಿ ಭೂಮಿಯನ್ನ ಆಕ್ರಮಣ ಮಾಡುವಷ್ಟು ಶಕ್ತಿ ಇದೆಯಾ ಕೇಳುವಾಗ ಅಲ್ಲಿ ಹೋಗಿ ದರೆ ಹಾಕಿದ್ರೆ ಬೇರೆಯವ್ರು ಬೆಳೆಸ್ಕೊಂಡು ಬರ್ತಾರೆ. ಈಚೆ ಹೋಗಿ ನಾವು ಬೇಲಿ ಹಾಕ್ಲಿಕ್ಕೆ ಹೋದ್ರೆ ನಮ್ಮನ್ನು ಮತ್ತೊಂದು ತರ ಗದರಿಸ್ತಾರೆ. ದೇವರೀತಿ ಜಾಗ ನಮ್ಗೆ ಆಗೋದಿಲ್ಲ, ಇಲ್ಲ ಇಲ್ಲ. ಮತ್ತೆ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಇಷ್ಟೆಲ್ಲ ಅರ್ಜಿಗಳು ಬಂದು ಬೇರೆ ಬೇರೆ ಕಾರಣಗಳಿಂದ ರಿಜೆಕ್ಟ್ ಆಗಿ ಹೋದಾಗ ಜಿಲ್ಲಾಧಿಕಾರಿಯವರು ಆ ಭೂಮಿಗಳನ್ನ ಭೂಲಭ್ಯತಾ ಪಟ್ಟಿಗೆ ಸೇರಿಸಿ, ಭೂ ಲಭ್ಯತಾ ಭೂಮಿಗಳು ಭೂಲಭ್ಯತಾ ಪಟ್ಟಿಯಲ್ಲಿ ಸೇರಿಸಿ ವಾಪಸ್ಸು ತಹಸೀಲ್ದಾರ್ ಕಚೇರಿ ಕಳಿಸ್ತಾರೆ, ಕಂಡೀಷನ್ ಹಾಕಿ ಕಳಿಸ್ತಾರೆ. ಇದನ್ನ ಭೂಲಭ್ಯತಾ ಪಟ್ಟಿ ಸೇರಿಸಿ ಇವರು ಅರ್ಜಿ ಕೊಟ್ಟಿದ್ದಾರೆ, ಇವರಿಗೆ ಮಂಜೂರಾತಿ ಮಾಡಲಿಕ್ಕೆ ಅರ್ಹತೆ ಇಲ್ಲ ಅಂತ ಹೇಳಿ. ಆದ್ರೆ ಇವತ್ತು ಡಾಕ್ಟರ್ ವಿದ್ಯಾಕುಮಾರಿ ಅವರು ನಮ್ಮ ಜಿಲ್ಲಾಧಿಕಾರಿ ಆಗಿದ್ದಾಗ ಜಿಲ್ಲಾಧಿಕಾರಿಯಾಗಿದ್ದಾಗ ಇಂಥ ಈ ಈ ವರ್ಷವೇ ಎಂಟುನೂರ ಎಪ್ಪತ್ತು ಎಕರೆ ಭೂಮಿ ಭೂಲಭ್ಯತಾ ಪಟ್ಟಿಗೆ ಸೇರಿಸಿ ಅಂತ ಮಾಡಿದ್ದಾರೆ. ಮಾಡಿದ್ರೆ ಇವತ್ತು ಮಾಡಲಿಲ್ಲ. ಹಾಗಾಗಿ ನಾವು ಎಲ್ಲ ನಾವೆಲ್ಲ ಒಟ್ಟಾಗಿ ಯಾರಿಗೆಲ್ಲ ಭೂಮಿ ವಂಚಿತಿದ್ದೇವೆ, ಯಾರಿಗೆಲ್ಲ ನಮ್ಮ ಸಾಮುದಾಯಿಕ ಸಹಾಯ ಬೇಕು, ನಾವೆಲ್ಲ ಒಟ್ಟಾಗಿ ಈ ಭೂಮಿ ಚಳುವಳಿಯನ್ನ ಸಕ್ಸಸ್ ಮಾಡಬೇಕು. ನಾವೆಲ್ಲರೂ ಕೂಡ ಇವತ್ತು ತಹಸೀಲ್ದಾರಿಗೆ ಮನವಿ ಕೊಡಬೇಕು, ನಮ್ಮ ಹಕ್ಕುಗಳಿಗೋಸ್ಕರ ಆಗ್ರಹ ಮಾಡಬೇಕು. ದಲಿತ ಸಂಘರ್ಷ ಸಮಿತಿ ಇನ್ನು ಯಾವಾಗ ನಿಮ್ಮನ್ನ ಕರೀತದೆ ಆವಾಗ ಕೂಡ ನೀವು ಬಂದು ಚಳುವಳಿಯನ್ನು ಮುಂದುವರಿಸಬೇಕು ವಿನಂತಿಯನ್ನು ಮಾಡಿ ನಿಮಗೆಲ್ಲ ಇವತ್ತು ನಿಮಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಜಿಲ್ಲಾ ಸಮಿತಿ ಪರವಾಗಿ ಅಭಿನಂದನೆ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಸರ್, ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಏಕಾಲದಲ್ಲಿ ಎಲ್ಲ ತಾಲೂಕು ತಹಸೀಲ್ದಾರ್ ಮಾಡಿ ನಾವು ಅಕ್ರಮ ಸಕ್ರಮ ಸಮಿತಿಯ ಬೈಠಕ್ಗಳನ್ನು ಮಾಡುವಾಗ ನಮ್ಮ ಆದ್ಯತೆ ಮೇಲೆ ವಿಲೇವಾರಿ ಮಾಡಬೇಕು. ಮತ್ತೆ ಯಾರು ninety four C C L ಕೊಟ್ಟಿದ್ದಾರೆ, ಸಿ ಎಲ್ ಕೊಟ್ಟಿದ್ದಾರೆ, ಅದನ್ನು ವಿ ಎಗಳಿಗೆ ಹೇಳಿ ಅಷ್ಟು ಅಪ್ಲಿಕೇಶನ್ ಅನ್ನು ಈಗ ಸುಮ್ಮನೆ ರ್ಯಾಂಡಮ್ ಆಗಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಪುನಃ ನಾವು ಎ ಸಿಗೆ ಅಪೀಲ್ ಹಾಕೊಂಡು ರೆಫರ್ ಬ್ಯಾಕ್ ಮಾಡಬೇಕು, ಅದರ ಸಮಸ್ಯೆ ಆಗ್ತದೆ. ಸೊ ಅದು ಯಾ ಆದಷ್ಟು ನಮಗೆ ಸ್ಯಾಂಕ್ಷನ್ ಆಗಿ ಅದು ಪಾಸಿಟಿವ್ ಆಗಿ ಕ್ರಮ.